ರಾಯಲ್ ವಿಷನ್ ಸಂಸ್ಥೆಯ ಹಾಸನ ಶಾಖೆಯಲ್ಲಿ ಮೊದಲ ಕಂತು ಕಟ್ಟಿದವರಿಗೆ ಡಿಸೆಂಬರ್ 15ರಂದು ಲಕ್ಕಿ ಡ್ರಾ ಮೂಲಕ ವಿಜೇತರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಈ ಒಂದು ಡ್ರಾದಲ್ಲಿ ಚಿಕ್ಕಮಗಳೂರು ಮೂಲದ ಜುಬೇರ್ ಅವರಿಗೆ Yamaha FZ bike ಮತ್ತು ಯಡಿಯೂರು ಮೂಲದ ಚಂದ್ರೇಗೌಡ ಅವರಿಗೆ 16 ಗ್ರಾಂ ಚಿನ್ನ ಮತ್ತು ಹಾಸನದ ಆನಮ್ ಅವರಿಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನ ಸಿಕ್ಕಿದೆ. ಇನ್ನು ರಾಯಲ್ ವಿಷನ್ ಸಂಸ್ಥೆ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಹೆಸರುವಾಸಿಯಾಗಿದ್ದು, ಗ್ರಾಹಕರ ನಂಬಿಕೆಯನ್ನ ಉಳಿಸಿಕೊಳ್ಳುವಲ್ಲಿ ರಾಯಲ್ ವಿಷನ್ ಸಂಸ್ಥೆ ಯಶಸ್ವಿಯಾಗಿದೆ. ಇದೇ ವೇಳೆ ಲಕ್ಕಿ ಡ್ರಾನಲ್ಲಿ ವಿಜೇತರಾದವರು ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು.
ಹಾಂ, ಓಕೆ ಸರ್.
ಎಲ್ಲದರಿಗೆ ಈಗ
ಮೂವ್ ಮಾಡಿ ಸರ್.
ಈ ರಾಯಲ್ ವಿಷನ್ ಸ್ಕೀಮ್ ಇದೆಯಲ್ಲ, ಅದಕ್ಕೆ ನಾನು ನನ್ನ ಚಿಕ್ಕಮಗಳೂರು ಸಂತೋಷ್ ಅಂತ ಹೇಳ್ಬಿಟ್ಟು, ನನ್ನ ಫ್ರೆಂಡು ಜುಬೇರ್ ಅಂತ ಹೇಳ್ಬಿಟ್ಟು, ನಮಗೆ ಈ ಸ್ಕೀಮ್ ಬಗ್ಗೆ ನಮ್ಮ ಸೈಫ್ ಅವರು ಮಾಹಿತಿ ನೀಡಿ, ಸೈಫು ಮತ್ತು ಇಮ್ಮು ಅವರು ಮಾಹಿತಿ ನೀಡಿ, ಸೇರಿ ಅಂತೇಳಿ ಅಪ್ರೋಚ್ ಮಾಡಿದರು. ನಾನು ಸೇರಿದೆ. ಇವರು ನಮ್ಮ ಜುಬೇರ್ ಅವರು ಬೇಡ ಅಂತೇಳಿ ಹೇಳಿದರು. ಬಟ್ ನಾನು ಇಲ್ಲಿ ಒಂದು ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಅಪ್ರೋಚ್ ಮಾಡಿದೆ. ಬಟ್ ಅದ್ರ ಪ್ರತಿಫಲ ಏನು ಅಂದರೆ, ಇವತ್ತು ಹಾಸನಲ್ಲಿ ನಿನ್ನೆ ನಡೆದಿದ್ದು ಡ್ರಾ ಅಲ್ಲಿ ನಮ್ಮ ಜುಬೇರ್ ಅವರಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಡ್ರಾ ಬಂದಿದೆ. ಬಟ್ ಇದರಲ್ಲಿ ಏನಂದ್ರೆ, ನಮಗೆ ಇದು ಬರುತ್ತಾ ಹೊಡೆಯುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಡೌಟ್ ಇತ್ತು. ಬಟ್ ಇದು ಸತ್ಯ, ಇದು ಟ್ರಸ್ಟೇಬಲ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆನ ತೋರಿಸ್ತಿದ್ದು. ಇದು ವ್ಯಾಲ್ಯೂಬಲ್ ಇದೆ, ಇದರಿಂದ ಒಂದು ಉಪಯೋಗ ಇದೆ, ಅನ್ಎಕ್ಸ್ಪೆಕ್ಟೆಡ್ ಲಕ್ನ ತೋರಿಸೋದು ಒಂದು ಸ್ಕೀಮು ರಾಯಲ್ ವಿಷನ್ ಇದು ಅಂತ ಹೇಳ್ಬಿಟ್ಟು ಒಂದು ಸ್ಟ್ಯಾಂಡೇಬಲ್. 1,000 ರೂಪಾಯಿಗೆ ಒಂದು ಬೈಕ್ ಹೊಡಿತು. ಫಸ್ಟ್ ಡ್ರಾದಲ್ಲೇ ಚಿಕ್ಕಮಂಗ್ಳೂರಿಗೆ ಹೊಡಿತು, ಚಿಕ್ಕಮಂಗ್ಳೂರಿಗೆ ಡ್ರಾ ಹೊಡಿತು. ಅದಕ್ಕಾಗಿ ಇಲ್ಲಿ ಬಂದಿದ್ದೀವಿ. ಭಾರಿ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಎಲ್ಲ ಖುಷಿ ಆಗಿದೆ.
ಬೇರೆ ಸ್ಕೀಮ್ಗಳು ಹೋಲಿಸ್ಕೊಂಡ್ರೆ ಈ ಸ್ಕೀಮ್ ಹೆಂಗೆ ಸರ್?
ಬೇರೆ ಸ್ಕೀಮಿಗೆ ಹೋಲಿಸ್ಕೊಂಡ್ರೆ ನಮಗೆ ಅಲ್ಲಿಗೆ ದೊಡ್ಡ ಡ್ರಾ ಯಾವುದು ಹೊಡೆದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈ ಸ್ಕೀಮಲ್ಲಿ ನಮ್ಮ ಚಿಕ್ಕಮಗಳೂರಿನ ಉಪ್ಪಳ್ಳಿಗೆ ಈ ಸ್ಕೀಮಿಂದ, ಸ್ಕೀಮ್ ರಾಯಲ್ ವಿಷನ್, ಈ ಸ್ಕೀಮಿಂದ ನಮಗೆ ನಮ್ಮ ಫ್ರೆಂಡಿಗೆ ಹೊಡೆದಿರೋದು ನಮಗೆ ಹೊಡೆದಂಗೆ ಒಂದು ಖುಷಿ. ಅದರಿಂದ ಬೈಕ್, FZ bike ಹೊಡೆದಿದೆ. 1,000 ರೂಪಾಯಿ ಒಂದು ಫಸ್ಟ್ ಸ್ಕೀಮ್ ಡ್ರಾದಲ್ಲೇ ಈ ಬೈಕ್ ಹೊಡೆದಿದೆ. ಅದರಿಂದ ತುಂಬಾ ಖುಷಿಯಾಗಿದೆ. ನಮ್ಮ ಬ್ರದರ್ ತುಂಬಾ ಖುಷಿಯಲ್ಲಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಅಂತಾನೆ ಹೇಳ್ಬೋದು ರಾಯಲ್ ವಿಷನ್ ಕಡೆಯಿಂದ.
ಎಷ್ಟು ತಿಂಗಳಿಂದ ಕಟ್ತಾ ಇದ್ರಿ?
ಫಸ್ಟ್ ಡ್ರಾದಲ್ಲೇ ಹೊಡೆದಿದೆ.
ಫಸ್ಟ್ ಏನ್ ಅನಿಸ್ತಾ ಇದೆ ಇವಾಗ?
ಫಸ್ಟ್ ಡ್ರಾದಲ್ಲೇ ಹೊಡೆದಿದೆ. ತುಂಬಾ ಖುಷಿ ಆಗ್ತದೆ.
ಎಲ್ಲರೂ ಸೇರಿ.
ಎಲ್ಲರೂ ಸೇರಿ, ಇವರು ನಮ್ಮ ಬ್ರದರ್ಸೇ, ಟೀಮ್ ವರ್ಕ್ ಚೆನ್ನಾಗಿ ಮಾಡ್ತಾರೆ.
ಬೇರೆಯವ್ರಿಗೆ ಏನ್ ಹೇಳಕ್ಕೆ
ಅಂದ್ರೆ ಇದೊಂದು ಟ್ರಸ್ಟೇಬಲ್. ಅಂದ್ರೆ ಇಷ್ಟು ಇಲ್ಲಿವರೆಗೂ ನಂಬಿಕೆ ಇರಲಿಲ್ಲ, ಇನ್ ಮುಂದೆ ನಂಬಿಕೆ ಬರುತ್ತೆ, ನೋಡಿದ್ರೇನೆ ನಂಬಿಕೆ ಬರುತ್ತೆ.
ಓಕೆ.
ನಂಬಿಕೆಗೆ ಇನ್ನೊಂದು ಹೆಸರೇ ರಾಯಲ್ ವಿಷನ್.
ಹಲೋ, ನಮಸ್ತೆ. ನನ್ನ ಹೆಸರು ನವೀದ್ ಪಾಷಾ ಅಂತ. ಹಿಂಗೆ ನನ್ನ ರಿಲೇಟಿವ್ ಬಂದು ಈ ಥರ ಸ್ಕೀಮ್ ಇದೆ, ರಾಯಲ್ ಯೂಸಸ್ದು ಸ್ಕೀಮ್ ಇದೆ, ಹಾಕಿ ಅಂತ ಹೇಳಿದ್ರು. 20 ಕಂತಿದೆ, ಒಂದು ಕಂತು 1000 ರೂಪಾಯಿ ಕಟ್ಟೋದು ಅಂತ. ನಾನು ಇಲ್ಲಿ ನೋಡೋಣ ಅಂತ ನಂಗೆ ಫೋರ್ಸ್ ಮಾಡಿದ್ರು. ಹಾಕಿ, ಏನಿಲ್ಲ, ಏನು ತೊಂದರೆ ಇಲ್ಲ, ನಿಮ್ಮ ದುಡ್ಡು ಏನು ಲಾಸ್ ಆಗಲ್ಲ, ಲಾಟ್ರಿ ಹುಟ್ಟಿಲ್ಲ ಅಂದರೂ ಬೇರೆ ಏನಾದ್ರು ನಿಮಗೆ ಆಫರ್ ಇದೆ, ಅದೇನಾದ್ರು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ರು. ಸರಿ ಹಾಕಿ ಅಂತ ಹೇಳಿದಕ್ಕೆ ನಾನು ಹಾಕಿ ಅಂತ 1000 ರೂಪಾಯಿ ಅಮೌಂಟ್ ಹಾಕಿದ್ದೆ. ಫಸ್ಟ್ ಕೂಪನ್ಗೆ ನಾನು 1000 ರೂಪಾಯಿ ಕಟ್ಟಿದ್ದು. ಫಸ್ಟ್ ಕೂಪನ್ಗೆ ನನಗೆ ಲಾಟ್ರಿ ಹೊಡೆದಿದೆ, 1 ಲಕ್ಷದ ಲಾಟ್ರಿ ಹೊಡೆದಿದೆ. ಹಾಕಿ, ಎಲ್ಲರಿಗೂ ಚೆನ್ನಾಗಿ ಬೆನಿಫಿಟ್ ಇದೆ.
ಅಡ್ವರ್ಟೈಸಿಂದು ಟೀಮ್ ಮಾಡಿದ್ರಲ್ಲ, ಲಾಟ್ರಿ ಮಾಡಿದ್ರು. ಅದಕ್ಕೆ ತಿಂಗಳ 15ನೇ ತಾರೀಕು 1000 ರೂಪಾಯಿ ದುಡ್ಡು ಕಟ್ತಾ ಇದೀವಿ. ಅದು ಆಗ್ಲೇ ಕಟ್ಟಿ ಆಗ್ಲೇ ಲಾಟ್ರಿ ಬಂದಿದೆ ನಮ್ಗೆ. ಅವ್ರು ಏನು ಕೊಡ್ಬೇಕು ಎಲ್ಲಾನು ಕೊಟ್ಟವ್ರೆ. ಆಗಿರೋದನ್ನ
ಸರ್, ಏನ್ ಬಂತು ಸರ್?
ಗೋಲ್ಡು.
ಏನ್ ಗೆದ್ರಿ? ಏನ್ ಬಂತು?
ಅದೇ ಗೋಲ್ಡು ಬಂದಿದೆ, ಚಿನ್ನದ್ದು.
ಹಾ.
ಎಷ್ಟು ಗ್ರಾಮ್? 15 ಗ್ರಾಮು, 16 ಗ್ರಾಮು ಬಂದಿದೆ. ಎಲ್ಲ ಕೊಟ್ಟವ್ರೆ ನಮಗೆ. ಚೆನ್ನಾಗಿದೆ.
ಅನ್ಕೊಂಡಿದ್ರ ನಿಮ್ಗೆ ಹೊಡಿತಿದೆ ಅನ್ಕೊಂಡು?
ಹಾ, ನಮಗೆ ಹೊಡೆಯುತ್ತೆ ಅಂತ ಅನ್ಕೊಂಡು ಅದೇ ಹೊಡೆದಿತ್ತು, ಕೊಟ್ಟವ್ರೆ.
ಹಾ, ಎಷ್ಟು?